ರೊಟ್ಟಿ ಮಾಡೋಕ್ರ ಮೊದಲು ಏನ್ ಮಾಡ್ಬೇಕು ಲಕ್ಷ್ಮಿ?
ರೊಟ್ಟಿ ಮಾಡ್ಬೇಕಾದ್ರೆ ಬೆಂಕಿ ಹಚ್ತೀವಿ ನಾವು.
ಹಾ, ನಿಮ್ಮವ್ರು ಬೆಂಕಿ ಹೆಚ್ಚೆ ಮನಿ ಒಂದು ಮೂರು ಮಾಡಿರು ನೀವು.
ಏ ಇಲ್ಲ, ನಾವು ಅಷ್ಟು ಅಡಿಗೆ ಮಾಡುವಾಗ ಬೆಂಕಿ ಹಚ್ಚಲ್ಲ.
ಹೋಲಿ, ಒಂದು ಸೇರಿ ಹಿಟ್ಟಿಗೆ ಎಷ್ಟು ರೊಟ್ಟಿ ಅಕ್ಕಾವು ಶಿವ?
ಏ ಹೇಳ್ರಿ, ಇಲ್ಲ ಕೈ ಸೊನ್ನೆ ಬಾಯಿ ಸೊನ್ನೆ ಮಾಡ್ಬಿಡ್ರಿ, ನಾ ಪಟಕ್ಕ ಹೇಳ್ಬಿಡ್ತೀನಿ. ಹಾ, ಹೇಳ್ರಿ ಹೇಳ್ರಿ.
I can't believe this. Oh no. ಹೇಳ ಯಾವ ಹೇಳ್ರಿ, ಒಂದು ಸೇರಿ ಹಿಟ್ಟಿಗೆ ಎಷ್ಟು ರೊಟ್ಟಿ ಅಕ್ಕಾವು?
ಏ ಅದು 10 10.
ಹಾಗಾದ್ರೆ ಮನುಷ್ಯರ್ ತಿನ್ನುವ ಅಲ್ಲವು.
ಎಷ್ಟು?
ಈಗ ನೋಡಿಲ್ಲಿ 55 ಅಕ್ಕಾವಂತ.
ಏ ಮೂರ. ಇಲ್ಲ, ಮೂರು.
ಮೂರ ತಿಂದಾವ ಸೀದಾ ಗೋರ.
ಮೂರು ಮೂರು. ಓ 30.
ಹೇಳ ಚಂದ ಕೇಳ.
ಏ ಹೊಡ್ರಿ ಚಪ್ಪಾಳೆ.
ಏಯ್ ಯವ್ವ ಯಕ್ಕ ಎಟ್ಟ ಚಂದ ನಯ ನಾಜುಕ ನಿಮ್ಮ ಮಂದಿ ಐತಿ. ಅಯ್ಯೋ ಏನೋ ಮಾಡ್ತಾನ ಕಾಕ. ಹಾ
ಆ ನಮ್ಮ ಹೆಣ್ಮಕ್ಳು, ಯವ್ವ, ಅಕ್ಕ, ಚಿಕ್ಕವ್ವ, ನಮ್ ದೊಡ್ಡವ್ವ.
ಹಾ ಕೇಳ. ಹ್ಮ್. ಓ ಯವ್ವ ಬಿಜಾಪುರ್ಲಿಂದ ಬಂದಳ, 10 ರೂಪಾಯಿ ಕೊಡ್ರಿ ಹೊಳ್ಳಿ ಹೋಗ್ಕಾಳ.
ಏ ಇಲ್ಲ, ಅದು ನಾನು ಪ್ರೀತಿಯಿಂದ ಚಿಕ್ಕವ್ವ, ಅಕ್ಕ, ಸಣ್ಣವ್ವ, ದೊಡ್ಡವ್ವ ಹಿಂಗೆಲ್ಲ ಕರಿತೀನಿ ನಾ.
ಹಾ, ನೀವು ಕ್ಯಾಶ್ ಏನಾರು ಬಿಟ್ಟು ಬಂದಿದ್ರೆ ಫೋನ್ ಪೇ ಮಾಡ್ಬೋದು ಬೇಕಾದ್ರೆ. ಅಲ್ಲ, ಆಪ್ಷನ್ಸ್ ಅದು ಐತಿ.
ನಿನಗಲ್ಲ, ನನಗ.
ಅಣ್ಣ ಮ್ಯಾಕ್ ಕೂತೀರಿ ಹುಷಾರಿಪ್ಪ. ಯಾಕ ಇಲ್ಲ ವಯರ್ ಅದಾವು. ನೀವು ನಮ್ಮನ್ನ ನೋಡಕ್ ಇವತ್ತು ಇಷ್ಟು ಮಂದಿ ಬಂದಿರಿ, ನಾಳೆ ನಿಮ್ಮನ್ನ ನೋಡಕ್ ನಾವು ಹೊಸರು ಬರುವಂಗ ಆಗ್ಬಾರ್ದು.
ಹೌದು. ಏ ಇಲ್ಲ, ನೀ ತಪ್ಪು ತಿಳ್ಕೊಂಡಿ.
ಹೌದಿಲ್ಲ ಸರ್?
ಅವ್ರು ನನ್ನ ನೋಡಕ್ ಬಂದಾರ.
ನಿನ್ನ
ಹೌದಲ್ಲ? ಹೂ ಅನ್ರಿ, ಹೂ ಅನ್ರಿ.
ಹ್ಯಾಗದ ನೋಡ ಅವಿ, ನಾವು ಹ್ಯಾಗದೆ ನೋಡ.
ಚಂದ ಅದೀನಿ, ಚಂದ ಇಲ್ಲ ಅಂತ ಹೊಟ್ಟೆ ಕಿಚ್ಚ, ನನ್ನ ಸ್ಮಾರ್ಟ್ ಇಲ್ಲ ಅಂತ.
ಯಾರೋ ಏಯ್ ಚಂದ ಅಂದವ ಯಾರವ?
ಏಯ್ ಏ
ಯಾರ ಏಯ್ ಚಂದ ಅಂದವ ಯಾರವ?
ಏ ನನ್ ತಮ್ಮ. ಏ ಹೂ ಅನ್ರು, ಹೂ ಅನ್ರು.
ಏ ಶಿವಪ್ಪ
ಏ ನೀವೇನ್ ಮಕ್ಕಳಲ್ ಬಿಡು,
ಇವು ಮಕ್ಕಳಲ್ಲಿ ಇವು ದೇವ್ರ ಮಕ್ಕಳವು.
ಮಕ್ಕಳಲ್ ನೀವು. ನಾ ಬೇರೆ ಅನ್ಕೊಂಡೆ.
ಬ್ಯಾರೆ ಅಂತಂದ್ರೆ ಬೆಳವಡಿ ಅಗಸಿನ ದಾಟೋದು.
ಅಲ್ಲಿ ನನ್ ನೋಡಕ್ಕೆ ಎಷ್ಟ್ ಜನ ಬಂದಿರಿ? ಚಪ್ಪಾಳೆ ಹೊಡ್ರಿ. ನನ್ ನೋಡಕ್ಕೆ ಎಷ್ಟ್ ಜನ ಬಂದಿರಿ?
ಏ ತಡಿ ಬೇಡ.
ಏ ಹೊಡ್ರಿ ಚಪ್ಪಾಳೆ.
ಹಲೋ
ವಾವ್,
ಹಲೋ
ಬಾಳ್ ಖುಷಿ ಆಯ್ತು. Love you.
Hello, Lakshmi ನೋಡಕ್ಕೆ ಎಷ್ಟು ಮಂದಿ ಬಂದಿರಿ? ಯವ್ವ ಕೈ, ಅಯ್ಯೋ ಕೈ ಕೈ. ಇದೇನೋ ಅಡಿಗೆ ಮನೆ ಬಟನ್ ಹಾಕಿದ್ರೆ ಪಡಸಾಲೆ ಲೈಟ್ ಹತ್ತ. ಲಕ್ಷ್ಮಿ ನೋಡಕ್ಕೆ ಎಷ್ಟು ಮಂದಿ ಬಂದಿರಿ? ಲಘು ಕೈ ಎತ್ರಿ. ಹಾ, ಯಾರ್ಯಾರ ಕೈ ಎತ್ರಿ ನಾಳೆ ಮುಂಜಾನೆ ನಿಮ್ಗೆ ಒಟ್ಟರಿಗೆ ಕಿರ್ಬಾಳಿ ಚೋಳ ಕಡ್ಲಿ.
ಏ ಯಾಕ? ಎದಕ್ಕ ಎದಕ್ಕ ಹೊಟ್ಟೆ ಕಿಚ್ಚ?
ಅವ ಮಾತ ಅಣ್ಣ ಮೈಲಾರಿ ನೋಡಕ್ಕೆ ಎಷ್ಟು ಮಂದಿ ಬಂದಿರಿ? ಧನ್ಯವಾದಗಳು. ಏ ಸಾಕಾಕ, ಏ ಏ
ನಮ್ಮ ಮಂದಿ ಯಾರು ಎತ್ತೇ ಇಲ್ಲ ನಿನಗ.
ತಡಿ ಯವ್ವ, ನಾನು ನೋಡಕ್ಕೆ ಎಟ್ಟು ರಿಯಲ್ ಕರೆಕ್ಟ್ ಕೈ ಎತ್ರಿ. ಮೈಲಾರಿ ನೋಡಕ್ಕೆ ಎಟ್ಟು ಮಂದಿ ಬಂದಿರಿ? ನೋಡ ಏ ನೋಡ ಏ ನೋಡ. ಅಯ್ಯೋ, ಇದ್ರ 100ಕ್ಕೆ 99 ಬರೀ ಮುದುಕ್ಯಾರ ಎತ್ಯಾವ.
ಯಾರು ಹುಡುಗಿರಿ ಅಂತಿಲ್ಲ,
ಅವಿ ಕಾಡಲ್ಲಿರೋ ಹುಲಿ ನಂಬ್ತೀವಿ, ನಾಡಿಗಿರೋ ಹುಡುಗಿಯಾರ ನಂಬುದಲ್ಲ.
ನಂಬಂಗಿಲ್ಲ ನೀನು.
ಅಣ್ಣ, ಲಕ್ ಚಲೋ ಇದ್ದಾಗ ಕಿಕ್ಕು ಕೊಡುವಂತ ಎರಡು ಬೇರ್ ಹೊಡಿ.
ಹಾ. ಹೊಡೀರಿ.
ಲಕ್ ಚಲೋ ಇದ್ದಾಗ ಕಿಕ್ಕು ಕೊಡುವಂತ ಎರಡು ಬಿಯರ್ ಹೊಡಿ.
ಹೊಡೀರಿ.
ಕಣ್ಣಿಲೆ ಲುಕ್ಕು ಕೊಟ್ಟು ಹುಡುಗರು ದಿಕ್ ತಪ್ಸು ಹುಡುಗಿಯಾರನ್ನ ಯಾವತ್ತು ನಂಬಕ್ ಹೋಗ್ಬೇಡ ದೋಸ್ತ, ನಂಬಕ್ ಹೋಗ್ಬೇಡ.
ನಂಬೇಕು ದೋಸ್ತ, ನಂಬೇಕು ಗೆಳೆಯ, ನಂಬೇಕು.
ಎಡೆ ಎತ್ತಿದ ನಾಗರ ಹಾವು ನಮ್ಮ ದೋಸ್ತ.
ನಂಬ್ರಿ ನಂಬ್ರಿ.
ಈ ನಗುವಂತ ಹುಡುಗಿಯಾರನ್ನ ನಂಬಡ ದೋಸ್ತ, ನಂಬಡ.
ಆಯ್ತು, ನಿಮ್ಗೆ ಇನ್ನೊಂದು ಗೊತ್ತಿಲ್ಲ, ಉದ್ಧಾರ ಮಾಡೋರ್ ನಾವ.
ಅವಿ, ನಿಂಗೆ ಇನ್ನೊಂದು ಹೇಳೇನ?
ಏನದು?
ಭಕ್ತರ ಕೈ ಮುಗಿದ್ರನ ದೇವರಿಗೆ ಬೆಲೆ.
ಹೌದು ಹೌದು ಹೌದು.
ಭಕ್ತರ ಕೈ ಮುಗಿದ್ರನ ದೇವರಿಗೆ ಬೆಲೆ.
ಹೌದು.
ಊರಾಗ ನಮ್ಮಂತ ಉಡಾಳ ಸೊಳೆ ಮಕ್ಕಳಿದ್ರನ ಇಂಥ ಹುಡುಗಿಯಾರಿಗೊಂದು ಬೆಲೆ.